ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಎಂ ರುದ್ರೇಶ್ ನೇತೃತ್ವದಲ್ಲಿ ಅದ್ದೂರಿ ಸಂಕ್ರಾಂತೋತ್ಸವ, ಕುಸ್ತಿ ಸ್ಪರ್ಧೆ, ಗಿಣ್ಣು ವಿತರಣೆ. ವಿಪ್ರಸಂಘಟನೆ ಸಮನ್ವಯ ಮುಖ್ಯ sudhindra kumar. ಬಿಜೆಪಿ ಜಿಲ್ಲಾ ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಮಾರೇಗೌಡ. ಬಿಜೆಪಿ ಜೆಡಿಎಸ್ ಸಮನ್ವಯ ಉತ್ತರ ಕರ್ನಾಟಕ ಸಂಕ್ರಾಂತೋತ್ಸವದಲ್ಲಿ ಸಾಬೀತು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಸೋಂಪುರದ ವರಹಸಂದ್ರದ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಬಸವೇಶ್ವರ ಸ್ವಾಮಿ ರಥೋತ್ಸವ ಕಡಲೆಕಾಯಿ ಪರಿಷೆ ಅತ್ಯಂತ ಅದ್ದೂರಿಯಾಗಿ ನೆರವೇರಿತು. ಕಂಠೀರವ ಸ್ಟುಡಿಯೋ ಹಾಗೂ ಕೆ ಆರ್ I D L ಮಾಜಿ ಅಧ್ಯಕ್ಷ ಎಂ ರುದ್ರೇಶ್ ನೇತೃತ್ವದಲ್ಲಿ ನಡೆದ ಸಂಕ್ರಾಂತೋತ್ಸವದಲ್ಲಿ ಕುಸ್ತಿ ಪಂದ್ಯಾವಳಿ ಹಾಗೂ ಆಗಮಿಸಿದ್ದ ಭಕ್ತರಿಗೆ ಅವರೆಕಾಯಿ ಕಬ್ಬು ನೀಡುವ ಮೂಲಕ ಗ್ರಾಮೀಣ ಸೊಗಡಿನ ಶಾಶ್ವತವಾಗಿ ನೆಲೆ ಊರುವಂತೆ ಮಾಡಿದರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕುಸ್ತಿ ಪಂದ್ಯಾವಳಿಯನ್ನು ಉದ್ಘಾಟಿಸಿದರು.
ಅದರ ಮುಂದಿನ ಕುಸ್ತಿ.
ಮುಂದೆ ಅಲ್ಲಿಂದ ಏನೋ ನೋಡ್ತಾ ಇದೀಯ? ಬರ್ರಿ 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 ಬರ್ರಿ.
ಅಣ್ಣ, ಒಂದು ಐದು ನಿಮಿಷ ಸೈಡ್ ಬನ್ನಿ ಅಣ್ಣ, ಇವ್ರು ಬರ್ತಾರೆ.
ಅಷ್ಟೇ ಇಷ್ಟೇ ಫಸ್ಟ್ ಟೈಮ್
ಈ ನಮ್ಮ ಕರುನಾಡಿನ ಮಣ್ಣಿನಲ್ಲಿ ಅನೇಕ ವಿವಿಧ ಭಾಗಗಳಿಂದ ಬಂದಂತಹ, ರಾಜ್ಯಗಳಿಂದ ಬಂದಂತಹ ಆಟಗಾರರ ಆಟದ ವೈಖರಿಗಳನ್ನ ನಾವಿಲ್ಲಿ ಕರ್ನಾಟಕದ ಮಣ್ಣಿನಲ್ಲಿ ವೀಕ್ಷಣೆ ಮಾಡಬಹುದು. ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಅನೇಕ ರಾಜ್ಯಗಳಿವೆ. ಆ.
ಭೂಮಿಯ ಎತ್ತು, ಕನ್ನಡಕ್ಕಿರುವ ಗತ್ತು, ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು.
ಭೂಮಿಗೆ ಬಂದನು ಭೂಮಿಗೆ. ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಒಣಗೋ ಕಹಳೆ ನಡಿತೇರು ಬೆಚ್ಚು ಗಗನ.
ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ, ಅಶೋಕ್ ಖೇಣಿ ಸೇರಿದಂತೆ ಹಲವು ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದು ಗ್ರಾಮೀಣ ಸೊಗಡು ರಾರಾಜಿಸುತ್ತಿತ್ತು. ಸ್ಥಳೀಯ ಪ್ರಮುಖರಾದ ಪರಮಶಿವಯ್ಯ, ಮಹೇಶ್, ರಾಜಣ್ಣ ಸೇರಿದಂತೆ ಹಲವರು ಕಾರ್ಯಕ್ರಮದ ಉಸ್ತುವಾರಿ ವಹಿಸಿಕೊಂಡಿದ್ದರು. ಹಿಂದೂ ಸಮಾಜದ ಉಳಿವಿಗೆ ವಿಪ್ರ ಸಂಘಟನೆಯ ಪಾತ್ರ ಅತ್ಯಂತ ಮಹತ್ತರವಾಗಿರುವುದಲ್ಲದೆ ಹಿಂದುತ್ವ ಹಾಗೂ ರಾಷ್ಟ್ರೀಯತೆ ಪ್ರಶ್ನೆ ಬಂದಾಗ ವಿಪ್ರರ ಕೊಡುಗೆ ಅಪಾರವಾಗಿದ್ದು, ತ್ರಿಮತಸ್ಥರು ಒಂದಾಗುವ ಮೂಲಕ ವಿಪ್ರ ಸಂಘಟನೆ ಬಲಗೊಳ್ಳಬೇಕಾಗಿದೆ ಎಂದು ಕೆಂಗೇರಿ ಉಪನಗರ ಬ್ರಾಹ್ಮಣ ಸಭಾ ಹಾಗೂ ರಾಘವೇಂದ್ರ ಸ್ವಾಮಿ ಮಠದ ಅಧ್ಯಕ್ಷ ಎಚ್ ಎಸ್ sudhindra kumar ತಿಳಿಸಿದರು. ರಾಜರಾಜೇಶ್ವರಿ ನಗರ ವಿಪ್ರ ಸಮನ್ವಯ ಸಮಿತಿಯ ಸಂಕ್ರಾಂತಿ ಉತ್ಸವದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದ sudhindra kumar, ವಿಪ್ರರ ಏಳಿಗೆಯನ್ನು ಬೇರೆಯವರು ಸಹಿಸುವುದಕ್ಕಿಂತ ವಿಪ್ರರೇ ಸಹಿಸದೆ ತೊಂದರೆ ಕೊಡುವುದು ಜಾಸ್ತಿಯಾಗುತ್ತಿರುವುದು ಸರಿಯಾದುದಲ್ಲ ಎಂದು ಕೆಲವು ಉದಾಹರಣೆ ಸಹಿತ ವಿವರಿಸಿದರು. ಸಂಘದ ಪದಾಧಿಕಾರಿಗಳಾಗಿರುವವರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುವ ಮೂಲಕ ವಿಪ್ರರ ಗಣತಿ ಮಾಡಿಸುವಂತೆ ಸೂಚಿಸಿದರು.
ಉದ್ದೇಶವನ್ನು ಇಟ್ಟುಕೊಂಡು ನಾವು ವಿಪ್ರ ಸಂಘಟನೆ ಆಗಬೇಕು ಅಂತ ಹೋಗ್ತೇವೆ. ವಿಪ್ರರು ಸಹಕರಿಸುವುದಕ್ಕಿಂತ ವಿಪ್ರೇತರರು ಸಹಕರಿಸುವುದೇ ಜಾಸ್ತಿ ನಮಗೆ. ಅವರ ಸಹಕಾರ ಇಲ್ಲದೆ ನಾವೇನೂ ಮಾಡ್ಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ನಾವು ಹೋಗಿ ಕೇಳುವಂಥದ್ದು ನಾವು ಅವ್ರನ್ನೇ. ಸಹಜವಾಗಿ ಏನಾಗುತ್ತೆ ಅಂದ್ರೆ, ನಾವು ಏನಾರ ಕಾರ್ಯಕ್ರಮವನ್ನು ಇಟ್ಕೊಂಡ್ರೆ, ಹವನ ಹೋಮವನ್ನು ಇಟ್ಕೊಂಡಾಗ ನೂರು ರೂಪಾಯಿಯ ಹೋಮದ ಖರ್ಚನ್ನ ಕೊಟ್ಟು ನಾವು ಆರು ಜನ ಊಟಕ್ಕೆ ಬರ್ತೇವೆ. ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹೋಮದ ಪೂರ್ಣಾಹುತಿ ಆಗುವವರೆಗೆ ನಮಗೆ ಜನ ಕಾಣಿಸೋದೇ ಇಲ್ಲ, ನಮಗೆ ಯಾರೂ ಕಾಣಿಸೋದಿಲ್ಲ. ಏ ಇಲ್ಲ, ಯಾರು ಬರೋದಿಲ್ಲ, ಒಂದು ಮೂವತ್ತು ಜನ ಜನ ಇದ್ರೆ ಜಾಸ್ತಿ ಸಾಕಪ್ಪ, ನೋಡ್ಕೊಂಡು ಅಡಿಗೆ ಮಾಡು ಅಂತ ಹೇಳ್ತೀವಿ. ಎಲೆ ಹಾಕುವಷ್ಟಕ್ಕೆ ನೂರ ಐವತ್ತು ನೂರ ಅರವತ್ತು ಜನ ಆಗ್ತಾರೆ. ಈ ಪರಿಸ್ಥಿತಿ ಸ್ವತಃ ನಾನು ಅನುಭವಿಸಿದ್ದೇನೆ. ಆದ್ರೆ ಹೊರಗಡೆ ಮರ್ಯಾದೆ ಕಳ್ಕೊಳ್ಳೋದು, ಮರ್ಯಾದೆ ಉಳಿಸ್ಕೊಂಡಿದ್ದೇವೆ. ಇದು ಇಲ್ಲಿರ್ತಕ್ಕಂದ್ರೆ ಮುಂದೆ ನೀವು ಅವೆಲ್ಲ ಎದುರಿಸಬೇಕಾಗತ್ತೆ, ಹೆದರಿಸಬೇಕಾಗತ್ತೆ. ಎರಡೂ ಕೂಡ ಎದುರಿಸುವುದು ಮತ್ತು ಹೆದರಿಸುವುದು ಎರಡೂ ಮಾಡಬೇಕಾಗತ್ತೆ. ಇವತ್ತು ವಿಶೇಷವಾಗಿ ಸಂಕ್ರಾಂತಿಯ ದಿವಸ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಸಂಕ್ರಾಂತಿಯ ಕಾರ್ಯಕ್ರಮದಿಂದ ಮುಂದೆ ನೀವು ಸಂಕ್ರಾಂತಿನೂ ಮಾಡ್ಬೇಕಾಗತ್ತೆ. ಕೇವಲ ಸಂಕ್ರಾಂತಿ ಅಲ್ಲ, ಸಂಕ್ರಾಂತಿನೂ ಮಾಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ವಿಪ್ರರ ಸಂಘಟನೆ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ, ಮಾಡಲೇಬೇಕಾಗತ್ತೆ. ನಾವು ಒಂದಾಗದೆ ಹೋದ್ರೆ ನಮ್ಮ ಸಮಾಜವೂ ಉಳಿಯೋದಿಲ್ಲ. ಕೇವಲ ಬ್ರಾಹ್ಮಣ ಸಮಾಜ ಅಂತ ನಾನು ಹೇಳೋದಿಲ್ಲ, ಹಿಂದೂ ಸಮಾಜ ಉಳಿಬೇಕು ಅಂತ ಹೇಳಿದ್ರೆ ಬ್ರಾಹ್ಮಣರಿಂದಲೇ ಆಗಿರುವಂತದ್ದು ಒಂದು ಎಲ್ಲರಿಗೂ ಗೊತ್ತಿದೆ. ನಮ್ಮ ಮೇಲೆ ಎಲ್ಲರ ಕಣ್ಣು ಇದೆ ಅನ್ನೋದು ಗೊತ್ತಿದೆ. ಬ್ರಾಹ್ಮಣರ ಮೇಲೆ ಹಿಂದುತ್ವ ಹೋಗಬೇಕು, ಹಿಂದುತ್ವ ನಶಿಸಬೇಕಂದ್ರೆ ಬ್ರಾಹ್ಮಣರನ್ನ ಡಿವೈಡ್ ಮಾಡಿದ್ರೆ, ಬ್ರಾಹ್ಮಣರನ್ನ ದೂರ ಮಾಡಿದ್ರೆ ಹಿಂದುತ್ವ ಹೋಗುತ್ತೆ ಅನ್ನುವಂಥದ್ದು ಎಲ್ಲರೂ ಮಾಡ್ತಿರೋಂಥ ಸಂದರ್ಭದೊಳಗೆ ನಾವು ಒಗ್ಗಟ್ಟಾಗಲೇಬೇಕು. ಆ ಒಗ್ಗಟ್ಟೊಳಗೆ ಬಲ ಇದೆ ಅಂತ ತೋರಿಸ್ಲೇಬೇಕು. ಒಗ್ಗಟ್ಟಾಗುವಂಥ ವಿಧಾನ ಬಹುಶಃ ನಾನು ಅನ್ಕೊಂಡಾಗ ಒಂದೇ ಸಲ ನಾವು ಒಂದು ಊಟದ ಸಂದರ್ಭದಲ್ಲಿ, ಇನ್ನೊಂದೊಳಗೆ ಹೆಣ್ಣು ಗಂಡನ್ನ ತರುವಾಗ ಮಾತ್ರ. ಯಾಕೆಂದ್ರೆ ಎಲ್ಲಿ ನಾವು ಬೇರೆಯವ್ರು ಯಾರನ್ನೋ ಮದುವೆ ಆಗ್ಬಿಡ್ತಾರೆ ಅಂತ ಭಯದೊಳಗೆ ಮಾಧುರಾದ್ರೂ ಪರವಾಗಿಲ್ಲ, ಸ್ಮಾರ್ತರಾದ್ರೂ ಪರವಾಗಿಲ್ಲ, ಕಡೆಗೆ ಸ್ವಲ್ಪ ಅಯ್ಯಂಗಾರಾದ್ರೂ ಓಕೆ, ಅಯ್ಯರಾದ್ರೂ ಚೂರು ನಡೆಯುತ್ತೆ ಯೋಚನೆ ಮಾಡಿ ಈ ರೀತಿಗೆ ಬಂದು ಕುಳಿತು ಬಿಟ್ಟಿದ್ದೇವೆ. ಬೇರೆ ವಿಚಾರ ಬಂದಾಗ ನಾವೆಲ್ಲ ಬೇರೆನೆ. ತ್ರಿಮತಸ್ಥರು ಒಂದಾಗಬೇಕು ಒಂದಾಗಬೇಕು ಅಂತ ಕೇವಲ ಭಾಷಣಕ್ಕೆ ಮಾತ್ರ ಭೂಷಣವಾಗಿದೆಯೇ ವಿನಃ ಅಸ್ತಿತ್ವಕ್ಕೆ ತರುವಲ್ಲಿ ನಾವು ಯಾರೂ ಮುಂದಾಗೋದಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಹಿರಿಯರ ಮಾತನ್ನ ಯುವಕರು ಕೇಳಲ್ಲ, ಯುವಕರು ಬ್ರಾಹ್ಮಣ ಸಭೆಗೆ ಬರಲ್ಲ. ನಮ್ಮ ಪ್ರಸಾದ್ ಅವರು ಹೇಳೋದು ಇಲ್ಲಿ ಸಮಸ್ಯೆ ಅಲ್ಲ ಸರ್. ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭೆ ಸರಿಸುಮಾರು ನಲವತ್ತ ನಾಲ್ಕು ವರ್ಷ ಆಗಿದೆ. ಕೆಂಗೇರಿ ಉಪನಗರ ಬ್ರಾಹ್ಮಣ ಸಭೆ ಶುರುವಾಗಿದ್ದು ಏನಕ್ಕೆ ಅಂದ್ರೆ ಅಪರ ಕಾರ್ಯವನ್ನ ಮಾಡೋದಕ್ಕೆ ಆರಂಭ ಆಯಿತು. ಸತ್ತಾಗ ಹೆಣ ಹೊತ್ಕೊಂಡು ಹೋಗಿ ಯಾರು ಜನ ಇರ್ತಾ ಇರ್ಲಿಲ್ಲ, ಸೊಳ್ಳೆ ನಗರ ಅಂತ ಹೇಳಿದಾಗ ಹೆಣ ಎತ್ಕೊಂಡು ಹೋಗೋದಕ್ಕೋಸ್ಕರವಾಗಿ ಅಂತ ಮಾಡ್ಕೊಂಡ್ರು ಬ್ರಾಹ್ಮಣ ಸಭಾ. ಅಪರ ಕಾರ್ಯವನ್ನ ಮಾಡೋದಕ್ಕೆ ಆರಂಭವಾದಂತ ಕೆಂಗೇರಿಯ ಬ್ರಾಹ್ಮಣ ಸಭೆ ಇವತ್ತು ಅಪಾರ ಕಾರ್ಯವನ್ನ ಮಾಡುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ. ಇವತ್ತು ನಮ್ಮಲ್ಲಿ ಗಾಯತ್ರಿ ಮಂದಿರ, ಸ್ವಂತ ಗಾಯತ್ರಿ ಮಂದಿರದ ಇದೆ. ಇತ್ತೀಚೆಗೆ ತಾನೇ ನಾವು ರಿನಿವೇಷನ್ ಮಾಡಿದ್ದೀವಿ. ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಬಂದರೆ ಏನು ಹೈಟೆಕ್ ಬ್ರಾಹ್ಮಣ ಸಭಾ ಮಾಡಿದ್ದೀರಿ ಅಂತ ಹೇಳಿ. ಆದರೆ ಅದರ ನೋವು ನನಗೆ ಎಷ್ಟಿದೆ ಅಂತ ನಮ್ಮ ಜನರಲ್ ಬಾಡಿ ಬಂದಾಗ ಗೊತ್ತಾಗತ್ತೆ. ಈ ಬಾರಿ ಜನರಲ್ ಬಾಡಿ ನಾನು ಮಾತನಾಡಬಾರದಷ್ಟು ಮಾತನಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೇನೆ. ಹದಿನಾಲ್ಕು ವರ್ಷಗಳಿಂದ ನೋವು ತಿಂದು ಮಾಡಿದ್ದೇವೆ ಕೆಲಸನ. ಕೆಲವೊಬ್ರು ಸಣ್ಣ ಪುಟ್ಟ ಮೂರು ನಾಲ್ಕು ಜನ ಇರ್ತಾರೆ, ಬೇರೆ ಬೇರೆಯವರು ತರಲೆ ಮಾಡುವುದಕ್ಕಾಗಿಯೇ ಇರ್ತಾರೆ. ಅವರಿಂದ ಮನಸ್ಸುಗಳು ಕೆಟ್ಟು ಹೋಗುತ್ತೆ. ನಾನು ಇರ್ತಕ್ಕಂಥ ಎಲ್ಲ ಹಿರಿಯರಿದ್ದೀರಿ ಪದಾಧಿಕಾರಿಗಳು, ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾರೆ, ನಿಮ್ಮಷ್ಟು ವಯಸ್ಸು ನನಗಾಗಿಲ್ಲದೆ ಇದ್ರು ಕೂಡ ನೀವುಗಳು ಬೈಸ್ಕೊಳ್ಳೋದಕ್ಕೆ ರೆಡಿ ಇದ್ರೆ ಮಾತ್ರ ಪದಾಧಿಕಾರಿಗಳಾಗಿ ಮುಂದುವರಿಯಿರಿ. ಹೊಗಳಿಕೆಗೆ ಮಾತ್ರ ಮುಂದುವರಿಲೇಬೇಡಿ, ಬೈಸ್ಕೊಳ್ಳೋಕ್ಕಿದ್ರೆ ಮಾತ್ರ. ನೀವು ಎಷ್ಟೇ ಕಾರ್ಯಕ್ರಮ ಮಾಡಿ ಹೀಗೆ ಮಾಡಬಹುದಾಗಿತ್ತು ಅಂತ ಸಲಹೆ ಕೊಡ್ತಾರೆ. ಆ ಸಲಹೆಯನ್ನು ಅನುಷ್ಠಾನ ಮಾಡೋರು ಯಾರು? ನಮಗೂ ನಮ್ಮ ಮನೆ ಇದೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಕೆಲಸ ಇದೆ, ಕಾರ್ಯಗಳಿದೆ. ಸಲಹೆ ಮಾತ್ರ ಕೊಡ್ತಾರೆ, ನಾನು ಬರಲ್ಲ ಸರ್. ಈ ಕಾರ್ಯಕ್ರಮ ದೊಡ್ಡ ಫೀಲ್ಡ್ ಅಲ್ಲಿ ಮಾಡ್ಬೋದಾಗಿತ್ತು ಸರ್, ಸಂಕ್ರಾಂತಿ ಉತ್ಸವನ ಬಹಳ ಚೆನ್ನಾಗಿ ಮಾಡ್ಬೋದಾಗಿತ್ತು, ಒಂದಿಷ್ಟು ಸ್ಟಾಲ್ಗಳು ಹಾಕ್ಬೋದಾಗಿತ್ತು, ಮಹಿಳೆಯರಿಗೆ ಅವಕಾಶ ಕೊಡ್ಬೋದಾಗಿತ್ತು. ಮಾಡೋರು ಯಾರು ಸ್ವಾಮಿ? ಕಾರ್ಯಕ್ರಮಕ್ಕೆ ಬರೋದೇ ಇಲ್ಲ, ಸಲಹೆ ಕೊಡ್ತಾರೆ. ಈ ರೀತಿಯ ಸಲಹೆಗಳನ್ನ ಕೊಡುವುದರೊಳಗೆ ನಮ್ಮ ಬ್ರಾಹ್ಮಣರು ಎತ್ತಿದ ಕೈ. ಯಾಕಂದ್ರೆ ಬುದ್ಧಿವಂತರಲ್ಲ ನಾವು. ಕೆಲವೊಂದು ಸಭೆಗಳೊಳಗೆ ಹೇಳ್ತಾರೆ, ನಾನು ಏನು ಅನ್ನೋದನ್ನು ತೋರ್ಸ್ಕೊಳಕ್ಕೋಸ್ಕರನಾದ್ರು ವಿರೋಧ ಮಾಡಬೇಕು, ಇಲ್ಲ ಒಂದಷ್ಟು ಸಲಹೆಗಳನ್ನು ಕೊಡಬೇಕು. ಯಾರು ಕೆಲಸ ಮಾಡೋರು? ಯಾರು ಯಾರು ಕೆಲಸ ಮಾಡಲ್ಲ. ಯಾರು ಅಂಟ ಹಾಕೋತಾರಲ್ಲ, ಈ ಪ್ರಸಾದ್, ವಸಂತು, ನಮ್ಮ ಶ್ರೀನಾಥ್, ರಮೇಶ್, ರಮೇಶ್ ಅಂತ ಬಿಡಿ ಅಂಟ ಹಾಕೋ ಬರಲ್ಲ, ಈಗ ಅಂಟ ಹಾಕೋತಾರ. ಅವ್ರು ಕರೆದ ಕಾರ್ಯಕ್ರಮ ನಾವು ಬಿಡೋದೇ ಇಲ್ಲ, ಆಯ್ತಪ್ಪ ಅಂತ ಹೇಳ್ಬಾಕ. ಎಷ್ಟೋ ಸಲ ಹೇಳ್ತೀನಿ, ಬಿಟ್ಟು ಬಿಡ್ರಿ ಸಾಕು, ನಾನು ಅನುಭವಿಸಿದೀನಿ ಕಣ್ರಿ, ಬೇಡ ಕಣ್ರಿ ಅಂತೀನಿ. ಒಂದೊಂದ್ಸಲ ಅನ್ಸುತ್ತೆ, ನಾವು ಬಿಟ್ರೆ ಏನು ಏನು ಆಗ್ಬಿಡಲ್ಲ, ಇನ್ನಷ್ಟು ಹಾಳಾಗೋಗ್ಬಿಡುತ್ತೆ ಅನ್ನುವಂಥ ಭಯ ಕಾಡುತ್ತೆ. ನಾನು ಒಂದು ಸಣ್ಣ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾವು ಒಂದು ಪಕ್ಷಕ್ಕೆ ಸೀಮಿತ ಆಗ್ಬಿಟ್ಟಿರ್ತೇವೆ. ನಾನು ಆಗಬಾರದು ಅಂತ ಹೇಳಲ್ಲ, ನಾವು ರಾಷ್ಟ್ರೀಯವಾದಿಗಳು, ಹಿಂದುತ್ವವಾದಿಗಳು, ನೂರಕ್ಕೆ ನೂರು. ನಮ್ಮ ಒಬ್ಬ ಬ್ರಾಹ್ಮಣ ಯಾರ ನಿಂತ್ಕೋತಾನೆ ಅಂತ ಹೇಳಿದಾಗ ಯಾಕೆ ಬೆಂಬಲಿಸಬಾರ್ದು? ಈಗ ಶ್ರೀನಾಥನ ಹಿಂದೆ ಅನೇಕ ಬಾರಿ ಹೇಳಿದೆ, ಅವ್ರು ಕಾಂಗ್ರೆಸ್ ಇದ್ರು, ಬಿಜೆಪಿಗೆ ಹೋದ್ರು, ಕಾಂಗ್ರೆಸ್ಸಿಗೆ ಬಂದ್ರು. ನಮ್ಗೆ ಆ ಪಕ್ಷ ಆಗುತ್ತೋ ಬಿಡುತ್ತೋ ಪ್ರಶ್ನೆ ಬೇಡ. ಶ್ರೀನಾಥ್ ಒಬ್ಬ ಬ್ರಾಹ್ಮಣ, ಸಪೋರ್ಟ್ ಮಾಡಕ್ಕಾಗತ್ತಾ? ಮಾಡಿ.
ಅವ್ರ ಕೊರಳಪಟ್ಟಿ ಹಿಡಿದು ಕೇಳ್ಬೋದು, ಮಾಡಲ್ಲ ನಾವು. ನಾವೇ ಹೇಳ್ಕೊಡ್ತೀವಿ ಇನ್ನೊಬ್ಬರಿಗೆ, ಶ್ರೀನಾಥ್ ಇಂತಿಂತ ಲೂಸ್ ಬೋಲ್ ಇದೆ, ನಿಮ್ ಎಂ ಎಲ್ ಎ ಹೇಳಿ ಅವ್ನು ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಅಂತ ಹೇಳ್ತೀವಿ. ನಾವೇ ಬುದ್ಧಿವಂತರು, ನಾವು ನಾವು ಸಪೋರ್ಟ್ ಮಾಡಲ್ಲ.
ವೇದಿಕೆ ಅಸ್ತಿತ್ವಕ್ಕೆ ಬಂದ ನಂತರ ನಾವು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ, ಯಶಸ್ವಿಯಾಗಿ ನಡೆಸಿದ್ವಿ ಕೂಡ. ಈ ಮಧ್ಯೆ ಕೆಲವು ಕಾರಣಾಂತರಗಳಿಂದ ಯಾವುದೇ ಚಟುವಟಿಕೆಯನ್ನ ನಾವು ವ್ಯವಸ್ಥೆ ಮಾಡಲು ಸ್ವಲ್ಪ ತೊಡಕಾಗಿತ್ತು. ಮತ್ತೆ ಧನುರ್ಮಾಸ ಬಂತು ಅಂತ ಅದೊಂದು ಕಾರಣ ಇರಬಹುದು. ಈಗ ನಾವು ಇಂದು ಸಂಕ್ರಾಂತಿ ಸಬ ಸಂಭ್ರಮಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಜೊತೆಯಾಗಿ ಸೇರಿದ್ದೇವೆ. ಇನ್ನು ಮುಂದೆ ಈ ಸಂಕ್ರಾಂತಿ ಸಂಭ್ರಮ ಒಂದು ನಾಂದಿ ಆಗಲಿ ಅಂತ ನಾನು ಬಯಸ್ತೇನೆ. ಮುಂದೆ ವಿಸ್ತಾರವಾಗಿ ನಾವು ಹಲವಾರು ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಬೇಕಾಗಿದೆ. ಇದಕ್ಕೆ ಮೂಲತಃ ತಮ್ಮಿಂದ ಏನ್ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಕಾರ್ಯಕ್ರಮವನ್ನು ನಾವು ನಡೆಸುವಾಗ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಕೆಲವು ಕಡೆ ನೋಡಿ ವೈಯಕ್ತಿಕ ಕಾರಣಗಳಿರಬಹುದು ಅಥವಾ ಬೇರೆ ಕುಟುಂಬ ಕೌಟುಂಬಿಕ ಕಾರಣಗಳಿಂದ ನಾವೇನ್ ಮಾಡ್ತೀವಿ, ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಬರೋಕೆ ಪ್ರಯತ್ನ ಪಡಬೇಕು. ಅದನ್ನ ತಾವು ಮನಸ್ಸಲ್ಲಿ ಇಟ್ಕೊಂಡ್ರೆ, ಯಾಕೆಂದ್ರೆ ಬ್ರಾಹ್ಮಣ ಸಮುದಾಯದಲ್ಲಿ ಬ್ರಾಹ್ಮಣರು ಒಗ್ಗಟ್ಟಾಗಿ ಸಹಕಾರಯುತವಾಗಿ ಹೋಗತಕ್ಕಂಥ ನಿದರ್ಶನಗಳೇ ಕಡಿಮೆ. ಅಂಥದ್ರಲ್ಲಿ ಆರ್ ಆರ್ ನಗರ ಬಹುಶಃ ರಾಜರಾಜೇಶ್ವರಿ ಮಾತೆಯ ಆಶೀರ್ವಾದ ಇರ್ಬೋದು ಏನೋ, ನಾವೆಲ್ಲ ಸೇರ್ತಾ ಇದೀವಿ. ಈಗಾಗಲೇ ನಮ್ಮ ಗಮನಕ್ಕೆ ತರ್ತೀವಿ, ನೂರ ಇಪ್ಪತ್ತು ಜನ ಸದಸ್ಯಗಳನ್ನ ನಾವು ಆಗಲೇ ಮಾಡ್ಕೊಂಡಿದೀವಿ. ನೂರ ಇಪ್ಪತ್ತು ನಮ್ಮ ದೃಷ್ಟಿಯಲ್ಲಿ ಬಹಳ ಕಡಿಮೆ ಸಂಖ್ಯೆ. ನಮ್ಮ ಗುರಿ ಸಾವಿರ. ಈ ಸಾವಿರವನ್ನ ತಲುಪಬೇಕಾದ್ರೆ ಏನ್ ಮಾಡ್ಬೇಕು, ನೀವು ನಿಮ್ಗೆ ಪರಿಚಯ ಇರ್ತಕ್ಕಂಥ ಒಬ್ರು ಇಬ್ಬರನ್ನು ನೀವು ಸದಸ್ಯರಾಗಿ ಮಾಡಿದ್ರು ಕೂಡ ನಮ್ಮ ಶಕ್ತಿ ಮತ್ತಷ್ಟು ಬಲಿಷ್ಠಗೊಳ್ಳುತ್ತೆ ಅಂತ ನಾನು ದೃಢ ದೃಢವಾಗಿ ನಂಬ್ತೇನೆ. ಈ ಆ ನಮಗೆ ಹಿಂದೂಗಳಲ್ಲಿ ಪವಿತ್ರವಾದ ಹಬ್ಬಗಳು ತುಂಬಾ ಇದಾವೆ. ಸಂಕ್ರಾಂತಿ ಹಬ್ಬ ಇರ್ಬೋದು, ಯುಗಾದಿ ಹಬ್ಬ, ಗಣೇಶನ ಹಬ್ಬ, ಗೌರಿ ಹಬ್ಬ, ತುಳಸಿ ಹಬ್ಬ, ದೀಪಾವಳಿ ಹಬ್ಬ. ಅದರಲ್ಲಿ ಇದು ಸಂಕ್ರಾಂತಿ ಹಬ್ಬ ವರ್ಷದ ಪ್ರಾರಂಭದಲ್ಲಿ ಬರೋದ್ರಿಂದ ನಿಮ್ಗೆ ಗೊತ್ತಿರ್ಬೇಕು, ನಾಳೆ ನಾಡಿದ್ದು ಸೂರ್ಯ ತನ್ನ ಪಥವನ್ನು ಕೂಡ ಬದಲಾಯಿಸ್ತಾನಂತೆ. ಸೊ ಹಾಗಾಗಿ ನಮ್ಮ ಮನೆಗೆ ಬೆಳಕು ಬರ್ತಿತ್ತು, ನಾಳೆಯಿಂದ ಬೆಳಕು ಬರಲ್ಲ, ಸೂರ್ಯ ಆ ಕಡೆ ತಿರ್ಕೊಂಡ್ಬಿಡ್ತಾನಲ್ಲ. ಸೊ ಹಾಗಾಗಿ ನಾವು ಬೆಳಕಿನಿಂದ ನಾವು ಬೆಳಕಿನ ಕಡೆಗೆ ಹೋಗ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಕೂಡ ಉತ್ಸಾಹಶಾಲಿಗಳಾಗಿದ್ದಾರೆ, ಆಗಿದ್ದ ಆಗಿದ್ದಾರೆ. ಕೆಲವು ಮಾತ್ರ ನಿಷ್ಕ್ರಿಯರು ಆಗಿದ್ದಾರೆ. ಅದನ್ನ ಇಲ್ಲಿ ನಾವು ಚರ್ಚೆ ಮಾಡೋದು ಬೇಡ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದ್ರೆ ಸಂಘಟನೆ ಬಲವಾಗಿರ್ಬೇಕಾದ್ರೆ ನಾವು ಆಸಕ್ತಿ ತೋರಿಸ್ಬೇಕು. ಹಾಗಾಗಿ ನಮ್ಮಲ್ಲಿ ಆ ಏನ್ ಹೇಳ್ತಾರೆ ಅದಕ್ಕೆ ಆ ಉತ್ಸಾಹ ಮತ್ತು ಆದಂಬಿಯ ಚೇತನ ಇದ್ದಾಗ ಮಾತ್ರ ಸಂಘಟನೆ ಬೆಳೆಯುತ್ತೆ, ಬ್ರಾಹ್ಮಣರು ಕೂಡ ಬೆಳಿತೀವಿ, ಪರಸ್ಪರ ಸಹಕಾರವನ್ನು ಹೊಂದುತ್ತೀವಿ. ನೋಡಿ, ಈಗ ಸುಧೀಂದ್ರ ಅಲ್ಲಿ ಬೇರೆ ಕಡೆಯಿಂದ ಬಂದಿರ್ತಾರೆ, ಅಂದ್ರೆ ಪಕ್ಕದ ಪ್ರದೇಶದಿಂದ ನಮ್ಗೆ ಪರಿಚಯ ಆಗಿರುತ್ತೆ, ಎಷ್ಟೋ ನಾವು ಪರಿಚಯ ಮಾಡ್ಕೊಡ್ತಾ ಇದೀವಿ. ಇದೆಲ್ಲ ನೆರವು ಮತ್ತು ಏನ್ ಹೇಳ್ತಾರೆ ಅದನ್ನ ಬರ್ತಕ್ಕಂಥ ಪ್ರಯೋಜನಗಳು ಮುಂದಿನ ದಿವಸಗಳು ನಿಮ್ಗೆ ಕಣ್ಣಾರೆ ಕಾಣ್ತವೆ. ಸೊ ನಾವು ಮುಂದೆ ನಾವು ತುಂಬಾ ಕಾರ್ಯಕ್ರಮ ನಮ್ಮ ಮನಸ್ಸು ಇಟ್ಕೊಂಡಿದ್ವಿ, ಅದನ್ನ ಹೇಳಿ ನಾವು ಪ್ರಯೋಜನ ಇಲ್ಲ, ಮಾಡಿ ತೋರಿಸ್ಬೇಕು ಅಂತ. So we believe in what we can do to others rather than doing for ourselves. ನಮಗೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಇನ್ನೊಬ್ರು ಮಾಡ್ತಕ್ಕಂಥದ್ದು ಶಾಂತಿ, ನೆಮ್ಮದಿ ಮತ್ತೆ ಏನ್ ಹೇಳ್ತಾರೆ ಕೃತಜ್ಞತಾ ಭಾವ ನಮ್ಮನ್ನು ಮೂಡಿ ಬರುತ್ತೆ ಅಂತ ಭಾವಿಸ್ತೇನೆ.
ಅವರಿಗೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ, ಅವರಿಗೆ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀನಿ.
ನಮ್ಮದು ಸಂಕಲ್ಪ ದೊಡ್ಡದಿದೆ, ಬಟ್ ಸಂಖ್ಯೆ ಈಗಷ್ಟು ಕಡಿಮೆ ಆಗಿದೆ. ನೂರ ಇಪ್ಪತ್ತಾರು ಇದ್ದೀವಿ, ಬಟ್ ಸಂಕಲ್ಪ ದೊಡ್ಡದಿದೆ. ಉತ್ತಮವಾದ ಬ್ರಾಹ್ಮಣರ ಉದ್ಧಾರಕ್ಕಾಗುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮುಂದುವರಿಯೋಣ ಅನ್ನೋ ಒಂದು ಧ್ಯೇಯ ಇಟ್ಕೊಂಡಿದ್ದೀವಿ. ಸೊ ಹೊಸ ವರ್ಷದ ಶುಭಾಶಯಗಳೊಂದಿಗೆ, ಸಂಕ್ರಾಂತಿ ಹಬ್ಬದ ಸಂಭ್ರಮದೊಂದಿಗೆ ನಾವು ಈಗ ಕಾರ್ಯಕ್ರಮ ಮುಂದುವರಿಸ್ತೀವಿ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಅತಿ ವಿಪ್ರರಿರಲು ಆಟಕಾಂಬರನ್ನ ಸೇವೆ ಸಾಟಿಯಿಲ್ಲದೆ ಮಾಡಿ ಭಜಿಪ ನೋಟದಿಂದ ಸ್ತುತಿಸುತ್ತಿಹಳೋ ಯಳೋ ಲಕುಮಿಯಂತ ಮಾಯಳು ಸಪ್ತಸಾಗರ ವ್ಯಜನ ಪರ್ಯಂತ ಪಾತ್ರ ರೂಪದಲ್ಲಿ ನಿಂತು ನಿತ ಚರಿತನ ಹರಿಯ ನಿತ್ಯ ಸೇವೆ
ಬನ್ರಿ, ಆ ಕಡೆ ಬನ್ರಿ. ಹಾಂ, ಬನ್ರಿ ಬನ್ರಿ, ಅಲ್ಲಿ ಅಲ್ಲಿ ಬಕೆಟ್ ಹಾಕಿ ಅದು ಕೊಡಿ, ತಟ್ಟೆ ಕೊಡಿ. ಬರ್ರಿ ಬರ್ರಿ,
ಗೋವಿಂದ ಆನಂದ ಮೂರುತಿಗೆ ಮಾಲಿನಿ ಮಣಿಯೇರೆ ಬೆಳಗಿದರು ಆರತಿಯ ಶ್ರೀನಾಥ ಗೋವಿಂದ.
ಹಾಗೆ ನಿಂತ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬನ್ನಿ, ಪಕ್ಕಕ್ಕೆ ಬನ್ನಿ ಎಲ್ಲ. ಸ್ವಲ್ಪ ಫೋಟೋ ತಗೊಳ್ತೀವಲ್ಲ, ಬನ್ನಿ ಸರ್, ಬನ್ನಿ. ಆ ಕಡೆ ಬನ್ನಿ, ಈ ಕಡೆ ಬಂದ್ಬಿಡಿ. ಆದರೆ ಅವ್ರ ಪಕ್ಕ ಬಂದ್ಬಿಡಿ. ನೀವೆಲ್ಲ ಈ ಕಡೆ ಬನ್ನಿ, ಹಿಂಗೆ ಲೇಡೀಸ್ ಎಲ್ಲ. ನನ್ನೊಂದು ನಂದೊಂದು ತೆಗಿತೀಯಾ? ನೀನು ತೆಗಿಬೇಕು.
ಬನ್ನಿ ಬನ್ನಿ, ಎಲ್ಲ ಎಲ್ಲ ಬನ್ನಿ,
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರೀಕಾಕ್ಷ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ನಂದನಂದನ ಗೋವಿಂದ ನವನೀತ ಚೋರ ಗೋವಿಂದ ಪಶುಪಾಲಕ ಶ್ರೀ ಗೋವಿಂದ ಪಾಪ ವಿಮೋಚನ ಗೋವಿಂದ ದುಷ್ಟ ಸಂಹಾರ ಗೋವಿಂದ ದುರಿತ ನಿವಾರಣ ಗೋವಿಂದ ಶಿಷ್ಟ ಪರಿಪಾಲಕ ಗೋವಿಂದ ಕಷ್ಟ ನಿವಾರಕ.
ನಮ್ಮ ಬೆಂಬಲವಾಗಿರ್ಬೇಕು.
ರಾಜರಾಜೇಶ್ವರಿ ನಗರ ಬೆಮಲ್ ಬಡಾವಣೆಯ ಶ್ರೀ ಯೋಗ ಕೇಂದ್ರದ ಆವರಣದಲ್ಲಿ ಸಂಕ್ರಾಂತಿ ಉತ್ಸವ ಸಮಾರಂಭದಲ್ಲಿ ಗೋಪೂಜೆ ನೆರವೇರಿಸುವ ಮೂಲಕ ಕಾರ್ಯಕ್ರಮ ಆರಂಭಿಸಲಾಯಿತು. ಶ್ರೀ ಯೋಗ ಕೇಂದ್ರದ ಸಂಸ್ಥಾಪಕ ಕಾರ್ಯದರ್ಶಿ ಶ್ರೀಮತಿ ರಮೇಶ್ ಪ್ರಾರ್ಥಿಸಿ ಸಾಮೂಹಿಕ ಭಜನೆ ನೆರವೇರಿಸಿದರು. ಸಮನ್ವಯ ಸಮಿತಿಯ ಅಧ್ಯಕ್ಷ ಪ್ರಸಾದ್, ಕಾರ್ಯದರ್ಶಿ ವಸಂತಕುಮಾರ್, ಪ್ರಮುಖರಾದ ಅರವಿಂದ್, ಬಿಕೆ ರಮೇಶ್, ಶ್ರೀನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಮಾಜಿ ಉಪಮಹಾಪೌರ ಹರೀಶ್ ರವರನ್ನು ಯಶವಂತಪುರ ಕ್ಷೇತ್ರ ಮಂಡಲ ಬಿಜೆಪಿ ಮಾಜಿ ಅಧ್ಯಕ್ಷ ಸಿಎಂ ಮಾರೇಗೌಡ ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದೀಪಕ್, ಕೆಆರ್ ಸುಧೀರ್ ಉಪಸ್ಥಿತರಿದ್ದರು. ಶೀಘ್ರದಲ್ಲಿಯೇ ಸಿಎಂ ಮಾರೇಗೌಡರ ಉಚ್ಚಾಟನೆ ರದ್ದುಗೊಳ್ಳುವ ಸಂಭವವಿದ್ದು, ಮತ್ತೆ ಸಕ್ರಿಯ ಸಂಘಟನೆಯಲ್ಲಿ ಪಾಲ್ಗೊಳ್ಳುವ ಸೂಚನೆಗಳಿವೆ. ಅಲ್ಲದೆ ಲೋಕಸಭಾ ಚುನಾವಣೆಯ ವೇಳೆಗೆ ಸಂಘಟನೆಯ ಜವಾಬ್ದಾರಿ ನೀಡುವ ಸಾಧ್ಯತೆಗಳಿವೆ ಎಂದು ಹೇಳಲಾಗುತ್ತಿದೆ. ಬಿಜೆಪಿ ಜೆಡಿಎಸ್ ಸಮನ್ವಯತೆಯಿಂದ ಕಾರ್ಯನಿರ್ವಹಿಸಲಾಗುತ್ತಿದೆ ಎನ್ನುವುದಕ್ಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎರಡೂ ಪಕ್ಷದ ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಸಮನ್ವಯತೆ ಸಾಧಿಸಿದ್ದಾರೆ. ಉತ್ತರ ಕರ್ನಾಟಕ ಗೆಳೆಯರ ಬಳಗದ ಚಾರಿಟೇಬಲ್ ಟ್ರಸ್ಟ್ ಆಶ್ರಯದಲ್ಲಿ ಬಂಡೇಮಠದಲ್ಲಿ ನಡೆದ ಸಂಕ್ರಾಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಮುಖಂಡ ಜಿ ಮರಿಸ್ವಾಮಿ, ಜೆಡಿಎಸ್ ಮುಖಂಡ ಟಿಎನ್ ಜವರಾಯಿಗೌಡ ಒಂದೇ ವೇದಿಕೆಯಲ್ಲಿ ಆಸೀನರಾಗಿ ಭಾಷಣ ಮಾಡಿದ್ದಾರೆ. ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಬದಲಿಗೆ ಅವರ ಪುತ್ರ ನಿಶಾಂತ್ ಸೋಮಶೇಖರ್ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.